ಆತ್ಮೀಯ ಬಂಧುಗಳೇ, ಧರ್ಮ ಬೆಳಕು ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ವಿಶೇಷವಾದ ಸ್ಥಳದ ಕುರಿತಾಗಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇಲ್ಲಿರುವ ಆಂಜನೇಯನಿಗೆ ವಿಶೇಷವಾದಂತಹ ಶಕ್ತಿ ಇದೆ. ಇದು ಅಂತಿಂತಹ ಸ್ಥಳವಲ್ಲ. ಭೂಮಿಯ ಮೇಲೆ ಮೊಟ್ಟ ಮೊದಲು ಹನುಮನು ಪೂಜೆಗೊಂಡ ಸ್ಥಳವಿದು. ಅಷ್ಟೇ ಅಲ್ಲ, ಸರ್ಪದೋಷವಿದ್ದರೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇಲ್ಲಿರುವ ಹನುಮಂತನೇ ಸರ್ಪದೋಷ ನಿವಾರಣೆ ಮಾಡ್ತಾನೆ. ಈ ಕ್ಷೇತ್ರ ಕರ್ನಾಟಕದಲ್ಲಿ ಇದೆ ಅನ್ನೋದು ವಿಶೇಷ. ಸರ್ಪದೋಷ ನಿವಾರಣೆ ಶಕ್ತಿ ಹೊಂದಿರುವ ಈ ಆಂಜನೇಯ ನೆಲೆಸಿರುವುದು ಎಲ್ಲಿ? ಯಾವುದೇ ಕಾಯಿಲೆ ಇದ್ದರೂ ನಿವಾರಣೆ ಮಾಡುವ ಶಕ್ತಿಯುಳ್ಳಂತಹ ಈ ಆಂಜನೇಯ ಅಷ್ಟಕ್ಕೂ ಇಲ್ಲಿ ಬಂದಿದ್ದು ಹೇಗೆ? ಆ ಕತೆ ಕೇಳೋದಕ್ಕೂ ಮುನ್ನ ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಈ ಒಂದು ಕ್ಷೇತ್ರವು ಪುರಾಣ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಈ ಕ್ಷೇತ್ರವನ್ನ ದೂರ್ವಾಸ ಕ್ಷೇತ್ರ ಅಂತಲೂ ಕರೆಯಲಾಗುತ್ತೆ. ಇಲ್ಲಿ ದೂರ್ವಾಸ ಮುನಿಗಳು ವಾಸ ಮಾಡ್ತಾ ಇದ್ರು. ಈ ಒಂದು ಕ್ಷೇತ್ರದಲ್ಲಿ ಒಂದು ದೊಡ್ಡದಾದಂತಹ ಅಶ್ವತ್ಥನ ಮರ ಇದೆ. ಈ ಮರದ ಕೆಳಗೆ ದೂರ್ವಾಸ ಮುನಿಗಳು ವಾಸ ಮಾಡ್ತಾ ಇದ್ರು. ಕುಟೀರವನ್ನ ಕಟ್ಟಿಕೊಂಡಿದ್ರು ಅನ್ನೋ ಇತಿಹಾಸವಿದೆ. ರಾಮಾಯಣ ಕಾಲದಲ್ಲಿ ಲಂಕೆಯ ಯುದ್ಧದಲ್ಲಿ ಲಕ್ಷ್ಮಣ ಮೂರ್ಛೆ ತಪ್ಪಿ ಬಿದ್ದ. ಆಗ ಶ್ರೀರಾಮನ ಆಜ್ಞೆಯಂತೆ ಆಂಜನೇಯ ಹಿಮಾಲಯದಲ್ಲಿನ ಸಂಜೀವಿನಿ ಗಿಡ ತರಲು ಹೊರಟ. ಅದೇ ಸಂದರ್ಭದಲ್ಲಿ ತುಂಗಾ ನದಿಯ ತಟದಲ್ಲಿ ದೂರ್ವಾಸ ಮುನಿಗಳು ತಪೋನಿರತರಾಗಿದ್ರು. ಇತ್ತ ಆಂಜನೇಯ ದಕ್ಷಿಣ ತುದಿಯಿಂದ ಹಿಮಾಲಯದ ಆಕಾಶ ಮಾರ್ಗದಲ್ಲಿ ಚಲಿಸುತ್ತಿದ್ದ. ಆಂಜನೇಯನ ಪ್ರಯಾಣ ವೇಗ ಚಂಡಮಾರುತವನ್ನೇ ಸೃಷ್ಟಿಸಿತ್ತು. ಏಕಾಗ್ರತೆಗೆ ಭಂಗ ಉಂಟಾದ ಕಾರಣ ದೂರ್ವಾಸರು ತಮ್ಮ ತಪೋಶಕ್ತಿಯಿಂದ ಆಂಜನೇಯನನ್ನು ತಡೆದು ನಿಲ್ಲಿಸಿದರು. ತಲೆ ಎತ್ತಿ ಮೇಲೆ ನೋಡಿದಾಗ ದೂರ್ವಾಸ ಮುನಿಗೆ ಕಂಡಿದ್ದೇ ಬೃಹದಾಕಾರದಲ್ಲಿ ಹಿಮಾಲಯದ ಕಡೆ ಹೋಗುತ್ತಿದ್ದ ಆಂಜನೇಯ. ಹನುಮಂತನಿಗೆ ಇದು ಕಸಿವಿಸಿ ಅನ್ಸುತ್ತೆ. ರಾವಣ ತೊಂದರೆ ಕೊಡ್ತಿದ್ದಾನೆ ಅಂದುಕೊಂಡ ಹನುಮಂತ ಕೋಪಗೊಳ್ತಾನೆ. ಕೆಳಗೆ ಬಗ್ಗಿ ನೋಡಿದ ಹನುಮಂತನಿಗೆ ದೂರ್ವಾಸ ಮುನಿಗಳು ಕಾಣುತ್ತಾರೆ. ಬಳಿಕ ಮಾರುತಿ ದೂರ್ವಾಸ ಮುನಿಗಳ ಬಳಿ ಬಂದು ನಡೆದ ಸಂಗತಿಯನ್ನ ಹೇಳ್ತಾನೆ. ಸೂರ್ಯಾಸ್ತವಾಗುವುದರ ಒಳಗಾಗಿ ಸಂಜೀವಿನಿ ತೆಗೆದುಕೊಂಡು ಹೋಗದಿದ್ದರೆ ಲಕ್ಷ್ಮಣನ ಪ್ರಾಣಕ್ಕೆ ಕಂಟಕವಿದೆ ಅಂತ ಭಜರಂಗ ಬಲಿ ದೂರ್ವಾಸ ಮುನಿಗಳಿಗೆ ಹೇಳ್ತಾನೆ. ನಂತರ ತನ್ನನ್ನು ಸಂಚರಿಸಲು ಬಿಟ್ಟು ಬಿಡಿ ಅಂತ ಆಂಜನೇಯ ದೂರ್ವಾಸ ಮುನಿಗಳ ಬಳಿ ಪ್ರಾರ್ಥನೆ ಮಾಡ್ತಾನೆ. ಆಗ ಮುನಿಗಳು ಕೆಳಗೆ ಬಂದು ದರ್ಶನ ನೀಡುವಂತ ಹಠ ಹಿಡಿಯುತ್ತಾನೆ. ಆಗ ಪವನಸುತ ಭೂಮಿಯ ಮೇಲೆ ಇಳಿದು ದರ್ಶನ ನೀಡ್ತಾನೆ. ಹನುಮಂತನ ಒಂದೊಮ್ಮೆ ಮೇಲಿಂದ ಕೆಳಗೆವರೆಗೂ ನೋಡಿದಂತಹ ದೂರ್ವಾಸ ಮುನಿಗಳು, ಇಷ್ಟೆಲ್ಲ ತಪಸ್ಸು ಮಾಡಿರುವ ನಾನೇ ನಿನ್ನನ್ನು ನೋಡೋಕೆ ಆಗ್ತಿಲ್ಲ ಅಂದ್ರೆ ಇನ್ನು ಸಾಮಾನ್ಯ ಜನರಿಗೆ ನೀನು ಹೇಗೆ ಕಾಣಿಸ್ತೀಯಾ? ನಿನ್ನಲ್ಲಿ ಒಂದು ಪ್ರಾರ್ಥನೆ ಮಾಡ್ತೇನೆ. ಗರ್ಭದಿಂದ ಬಂದಾಗ ನೀನು ಹೇಗಿದ್ದೀಯೋ ಅದೇ ರೀತಿಯಲ್ಲಿ ಬಂದು ದರ್ಶನವನ್ನ ದಯಮಾಡಿಸಪ್ಪ ಅಂತ ಪ್ರಾರ್ಥಿಸಿದಾಗ ಆಗ ಬರುವವನೇ ಈ ಬಾಲ ಹನುಮಂತ.
ನಮಸ್ಕರಿಸಿದ ದೂರ್ವಾಸ ಮುನಿಗಳು ನೀವಿನ್ನು ರಾಮನ ಕಾರ್ಯದಲ್ಲಿ ಯಶಸ್ವಿಯಾಗಿ ಅಂತ ಆಶೀರ್ವಾದ ಮಾಡಿ ಕಳುಹಿಸುತ್ತಾರೆ. ನಂತರದಲ್ಲಿ ಆಂಜನೇಯ ದರ್ಶನ ನೀಡಿದ ಭಂಗಿಯನ್ನ ಮುನಿಗಳು ಯಂತ್ರದಲ್ಲಿ ಬಿಡಿಸುತ್ತಾರೆ. ಬಳಿಕ ಮುನಿಗಳು ಆ ಯಂತ್ರವನ್ನ ಬಂಡೆ ಕೆಳಗೆ ಇಟ್ಟು ತೀರ್ಥಯಾತ್ರೆಗೆ ತೆರಳುತ್ತಾರೆ. ಮಹಾಭಾರತದ ಕೊನೆಯಲ್ಲಿ ಜನಮೇಜಯ ರಾಜ ಸರ್ಪಯಾಗವನ್ನ ನಡೆಸಿದ. ಇದರ ಪ್ರಾಯಶ್ಚಿತ್ತಕ್ಕಾಗಿ ದಕ್ಷಿಣ ಭಾರತದ ಪುಣ್ಯಕ್ಷೇತ್ರಗಳಲ್ಲಿ ಸಂಚರಿಸುತ್ತಿದ್ದ. ಹಿರೇಮಗಳೂರಿನಲ್ಲಿ ಸಪ್ತಸ್ತೂಪವನ್ನ ನಿರ್ಮಿಸಿ ತುಂಗಾ ನದಿಯ ತೀರದಲ್ಲಿ ಭೀಮೇಶ್ವರ ಕ್ಷೇತ್ರಕ್ಕೆ ಆಗಮಿಸಿದರು. ಹೀಗೆ ಪಯಣಿಸುವಾಗ ಇಲ್ಲಿನ ಹುತ್ತದಲ್ಲಿ ರಾಮಜಪ ಕೇಳಿಸಿತಂತೆ. ಹುತ್ತವನ್ನ ಸರಿಸಿ ನೋಡಿದಾಗ ಬಂಡೆಯೊಳಗೆ ಯಂತ್ರ ರೂಪದಲ್ಲಿ ಬಾಲ ಹನುಮನ ಚಿತ್ರ ಕಂಡಿತು. ಅದೇ ರೂಪದಲ್ಲಿ ಆಂಜನೇಯನ ಮೂರ್ತಿಯನ್ನ ಕೆತ್ತಿಸಿ ಚಿಕ್ಕ ಗುಡಿಯನ್ನು ಸಹ ನಿರ್ಮಿಸಿ ಆಂಜನೇಯ ದೇವರ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ನಿತ್ಯ ಪೂಜೆಯ ವ್ಯವಸ್ಥೆಯನ್ನ ಕಲ್ಪಿಸಿದರು ಅನ್ನೋದು ಸ್ಥಳ ಪುರಾಣ. ಶಿವಮೊಗ್ಗದ ಜಿಲ್ಲಾ ಕೇಂದ್ರದಲ್ಲಿರುವ ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಾಲಯ ಅತ್ಯಂತ ಪ್ರಸಿದ್ಧವಾಗಿದೆ. ಮುಂಭಾಗದಲ್ಲಿ ವಿಶಾಲವಾದಂತಹ ಪಟ್ಟಣ ಪ್ರದೇಶವಿದೆ. ಹಿಂಭಾಗದಲ್ಲಿ ಪವಿತ್ರ ತುಂಗಾ ನದಿ ಇದೆ. ಶಿವಪ್ಪ ನಾಯಕನ ಕಾಲದ ಕೋಟೆ ಇತ್ಯಾದಿಗಳ ಕಾರಣ ಈ ದೇವಾಲಯ ಮತ್ತಷ್ಟು ಪ್ರಸಿದ್ಧವಾಗಿದೆ. ಭಕ್ತರ ಅಭೀಷ್ಟಗಳನ್ನ ಶೀಘ್ರ ನೆರವೇರಿಸಿ ಸಂಕಷ್ಟ ಪರಿಹರಿಸುವ ದೇವರು ಅಂತಲೇ ಹೆಸರಾಗಿದೆ. ಇಲ್ಲಿರುವ ಆಂಜನೇಯ ದೇವಾಲಯದ ಕಟ್ಟಡಕ್ಕೆ ಸುಮಾರು 800 ವರ್ಷಗಳ ಇತಿಹಾಸವಿದೆ. ಹೊಯ್ಸಳ ದೊರೆ ವಿಷ್ಣುವರ್ಧನನ ಮರಿಮಗ ನರಸಿಂಹ ಬಳ್ಳಾಲನು ಜೀರ್ಣೋದ್ಧಾರ ಮಾಡಿ ವ್ಯವಸ್ಥಿತ ದೇಗುಲ ಕಟ್ಟಿದ ದಾಖಲೆ ಇದೆ. ಇನ್ನು ವಿಜಯನಗರದ ಅರಸರ ಕೊಡುಗೆಯೂ ಸಹ ಇದೆ. ಈ ದೇಗುಲಕ್ಕೆ ಶಿವಮೊಗ್ಗ ತಾಲೂಕು ವ್ಯಾಪ್ತಿಗೊಳಪಡುವ ಕೋರ್ಲಹಳ್ಳಿ, ಕಾಚನಕಟ್ಟೆ ಗ್ರಾಮಗಳನ್ನ ಉಂಬಳಿಯಾಗಿ ನೀಡಿದ್ರು. ಇನ್ನು ಕೆಳದಿ ರಾಜ ಶಿವಪ್ಪನಾಯಕ ಈ ದೇಗುಲದ ಅಭಿವೃದ್ಧಿಗೆ ವಿಶೇಷವಾದಂತಹ ಕಾಣಿಕೆ ನೀಡಿ ಈ ದೇಗುಲಕ್ಕೆ ಶಿವಪ್ಪನಾಯಕ ಗೋಪುರವನ್ನು ನಿರ್ಮಿಸಿದರು. ಈ ದೇವಾಲಯದ ಪಕ್ಕದಲ್ಲಿ ಬೇಸಿಗೆ ಅರಮನೆ ನಿರ್ಮಿಸಿದ್ದ ಶಿವಪ್ಪನಾಯಕ ಈ ಪ್ರದೇಶದಲ್ಲಿ ಕೋಟೆಯನ್ನ ನಿರ್ಮಿಸಿದ್ರು. ಇದರಿಂದಾಗಿ ಈ ದೇಗುಲಕ್ಕೆ ಕೋಟೆ ಆಂಜನೇಯ ಅನ್ನುವ ಹೆಸರು ಬಂದಿದೆ. ಇನ್ನು ಇಲ್ಲಿನ ಅರ್ಚಕರಾಗಿದ್ದ ಅನಂತರಾಮು ಅಯ್ಯಂಗರ್ ಅವರು 1937ರಲ್ಲಿ ಈ ದೇವಾಲಯದ ಪಕ್ಕದಲ್ಲೇ ಶ್ರೀ ಸೀತಾರಾಮ ಲಕ್ಷ್ಮಣರ ವಿಗ್ರಹವನ್ನ ಪ್ರತಿಷ್ಠಾಪಿಸಿದರು. ಇದರಿಂದಾಗಿ ಈ ಸ್ಥಳ ಕೋಟೆ ಶ್ರೀ ಸೀತಾರಾಮಾಂಜನೇಯ ಸ್ವಾಮಿ ದೇವಾಲಯವೆಂದೇ ಕರೆಯಲಾರಂಭಿಸಿತು. ಇನ್ನು ಮತ್ತೊಂದು ವಿಶೇಷ ಅಂದ್ರೆ ಮೈಸೂರು ಅರಸರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ದೇವಾಲಯದ ಮುಂಭಾಗಕ್ಕೆ ಅಂಕಣವನ್ನ ನಿರ್ಮಿಸಿಕೊಟ್ಟಿದ್ರು. ಇನ್ನು ಈ ದೇವಾಲಯದಲ್ಲಿ ವರ್ಷಪೂರ್ತಿ ಉತ್ಸವ ನಡೆಯುತ್ತಲೇ ಇರುತ್ತೆ. ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ವ್ಯಾಪಾರ, ಆರೋಗ್ಯಗಳನ್ನು ದಯಪಾಲಿಸುವಂತೆ ಕೋರಿ ನಿತ್ಯವೂ ಭಕ್ತರು ಇಲ್ಲಿಗೆ ಬಂದು ಪೂಜೆ ಮತ್ತು ಹರಕೆಯನ್ನ ಸಮರ್ಪಿಸುತ್ತಾರೆ. ಇನ್ನು ಯಾರಿಗಾದರೂ ಸರ್ಪದೋಷವಿದ್ದರೆ ಹೆಚ್ಚಿಗೆ ದುಡ್ಡು ಖರ್ಚು ಮಾಡೋದು ಬೇಡ, ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪದೋಷ ನಿವಾರಣೆ ಮಾಡಿಕೊಳ್ಬೇಕು ಅನ್ನುವಂತಿಲ್ಲ. ಈ ಒಂದು ಸ್ಥಳಕ್ಕೆ ಬಂದು ದೇವರ ಪ್ರದಕ್ಷಿಣೆ ಮಾಡಿ ತೀರ್ಥವನ್ನ ತೆಗೆದುಕೊಂಡ್ರೆ ಸಾಕು, ಸರ್ಪದೋಷ ನಿವಾರಣೆಯಾಗುತ್ತೆ ಅನ್ನೋದು ಇಲ್ಲಿನ ಪುರಾಣದ ಕತೆ.